ಒಬ್ಬ ರಾಜ ಒಂದು ಊರಾಗ ಸೈವರ್ ತಯಾರು ಮಾಡಿದ್ದ ಮಗಳಿಗೆ ಗಂಡನ್ ತಯಾರು ಮಾಡಿದ್ದ ತಯಾರು ಮಾಡಿದಾಗ ಏನ್ ಮಾಡ್ತಿದ್ದ ಅವ ಏನ್ ಹೇಳಿದ್ದ ರಾಜ ಅದ್ರಾಗ ಯಾರು ಜಿಗತಾರ ಅವ್ರಿಗೆ ನಾನು ಮಗಳು ಕೊಡ್ತೀನಿ ಅಂತ ಹೇಳಿಬಿಟ್ಟಿದ್ದ ಹೇಳಿ ಕುಡಿದ ಕಂಡ್ ಇವ್ ಏನ್ ಮಾಡಿದ ಎಲ್ಲ ರಾಜಗಳು ಎಲ್ಲರೂ ಬಂದ್ರು ಆ ಬಂದ ಹೊಂಡ ನೋಡ್ತಾರ ಅದ್ರಾಗ ಹಾವ ಚೋಳ ಮಸುಳಿ ಎಲ್ಲಾ ಬಿಟ್ಟು ಬಿಟ್ಟಿದ್ದಾವ್ ರಾಜ ಬಿಟ್ಟು ನೋಡಿದ್ರು ಎಲ್ಲ ರಾಜರು ಬರೋವರು ಅವ ಮಾಸಡಿ ನೋಡವರು ಇದ್ದು ಜೀವ ಎಲ್ಲಿದು ಎಲ್ಲಿ ಹೆಣ್ಣು ಅಂತೇಳಿ ಬಿಟ್ಕೊಟ್ಟು ಒಟ್ರು ಹೋಗಿಬಿಟ್ರು ಹೋಗಿಬಿಟ್ರು ಯಾರೂ ಜಿಗಿಲಿಲ್ಲ ಅದು ಹೋಗಿ ದಡಮ್ ಮತ್ತು ಜಿಗಿದು ಬಿಟ್ಟಿತ್ತು ಜಿಗಿದು ಬಿಟ್ಟಿತ್ತು ರಾಜನ ಮುಂದೆ ಅವ್ರ ಸೇವಕರು ಹಿಡ್ಕೊಂಡು ಆದರು ಸರ್ ಇವ್ ಜಿಗದಾನ ನೋಡ್ರಿ ಅಂದರು ಇವ್ ಜಿಗದ ನೋಡ್ರಿ ಅಂದ್ಗುಳಿಲ್ಲ ನಾ ಅವ್ರು ಏನಂದ್ರು ಏನಪ್ಪ ಮತ್ತು ನಿನಗೇನು ರೊಕ್ಕ ರೂಪಾಯಿ ಬೇಕೇನು ಅಂದರು ಯಾರಿಗೆ ಬೇಕು ಅಂಬರೇ ರಕ ರೂಪಾಯಿ ಒತ್ತಾನೆ ನಿಂತು ಇಟ್ಕೊಂಡು ಅವನೇಲಿ ಕಾಯ್ಲಿ ನಾವು ವಾಲ್ಯಪ್ಪ ಅಂದ ಮತ್ತು ನಾನು ಅರ್ಧ ರಾಜಕೀಯ ಕೊಡ್ತೇನೆ ನಿನ್ನಿ ನನ್ನ ಅರ್ಧ ಏನರ ಬೇಕೇನು ನಿನಗೆ ಅಂದ ಕತ್ತಿ ಹಿಡ್ಕೊಂಡು ಕಣಾರ್ ಹಿಡ್ಕೊಂಡು ಮಂದಿ ಕಡಿ ಅವ್ರನ್ನ ಬಡಿ ಇವ್ರನ್ನ ಬಡಿ ವಾಲ್ಯ ಮರ್ಯ ಅದನ್ನು ವಾಲ್ಯ ಅಂದ ಅವಂದ ನನ್ನ ಮಗಳ ಚೆಲಿವೆ ಅದಾಳ ಆಕ ಮನಸ್ಸು ಇದ್ದಂಗೆ ಐತಿ ನನ್ನ ಮಗಳ ನಿನಗೆ ಕೊಡ್ಲಿ ಅನ್ನೋ ಅಂದ ಯಾರಿಗೆ ಬೇಕು ಅಂಬರೇ ಅದು ಉಪ್ಪಿಲ್ಲ ಕ್ಯಾರಿಲ್ಲ ಅದೇ ಎಲ್ಲಿ ತೊಗೊಂಡ ಅದನ್ನು ವಾಲ್ಯ ಅಂದ ಮತ್ ನಿನ್ನ ಏನಾರ ಬೇಕು ಅಂದ ಎಲ್ಲಿ ಸುಮ್ನೆ ಅವ್ನ ನುಗ್ಸ ಹುಡ್ಕಾಡಕೈತಿ ನಾವ್ ಸಿಗಲ್ಲ ಹಾಗೆ ನಮಗ ಇಲ್ಲಿ ಕರ್ಕೊಂಡ್ ಬಂದು ಕುಂದರ್ಸ್ ಕ್ಯಾರಿಂದ ಹೇಳ್ತಾರ ಗದ್ಮಕತ್ತ ಹತ್ತಾಕತಿ ಐತಿ ನಾವ್ರ ಮುಂದ ಎಲ್ಲಿಗೆ ಮುಂದ ಊರಿಗೆ ಹೋಗ್ಬೇಕ ನಾಳೆ ಮುಂಜಾನೆ ಅಲ್ಲಿ ಹ್ಞೂ ಅಂದೇವು ಅವ್ರು ಕೇಳ್ತಾರ ಯಾರು ಹೇಳ್ಬೇಕು ಪಸಿತ್ ಎಲ್ಲಾರ್ದು ಹಿಂಗ ಆಗಿ ಬಿಟ್ಟೈತಿ ಎಲ್ಲಾರ್ದು ಹಿಂಗ ಇಲ್ಲಿ ಎಲ್ಲರೂ ಹೆಂಗೈತಿ ಎಲ್ಲರೂ ನೆಲ್ಲವರು ಇಲ್ಲಿ ಎಲ್ಲರೂ ನೆಲ್ಲವರು ಉಪ್ಪಿನವನ ನೋಡಿ ತೆಂಗಿನಕಾಯಿ ಅಣ್ಣಂಗೆ ಎಲ್ಲರೂ ನೆಲ್ಲವರು ಮಳೆಯಾದರೂ ತೋದಿತ್ತಂತ ಉಪ್ಪಿನವ್ ನೆಲ್ತಾನು ಉಪ್ಪಿನ ನೋಡಿ ತೆಂಗಿನಕಾಯಿ ಅವ್ನು ಸುಳ್ಳ ನೆಳತಾನು ವಯಸ್ಸಾದವ್ರು ಅಂಥರ ಯಾಕಾದೇವ ಅಂತ ಹರ್ಯದವರು ದೇವ್ರ ಗುಡಿಯ ಸುತ್ತಾರ ಮದ್ವಿ ಆಗಲಿ ಅಂತ ಎಲ್ಲರೂ ನೆಳ್ಳವರು ಇಲ್ಲಿ ಎಲ್ಲರೂ ನೆಲ್ಲವರು ಉಪ್ಪಿನವನ ನೋಡಿ ತೆಂಗಿನಕಾಯಿ ಅಣ್ಣಂಗೆ ಎಲ್ಲರೂ ನೆಳ್ಳವರು ವಯಸ್ಸಾದವ್ರು ಅಂತಾರ ಮದ್ವಿ ಯಾಕ ಅಂತ ಹರ್ಯದವ್ರು ದೇವ್ರ ಗುಡಿ ಸುತ್ತಾರೆ ಮದುವೆ ಆಗಲ್ಲ ಅಂತ ಎಷ್ಟೋ ಮಂದಿ ದೇವರ ಬೇವುತಾರ ಮಕ್ಕಳು ಹೆಚ್ಚಾಗಿ ಮಕ್ಕಳು ಇಲ್ಲವರು ಹರಿಕೆ ದೇವರ ದೇವ್ರ ಹೋಗಿ ಬಾಳ್ಯದೊಳಗೆ ಎಲ್ಲ ಮಂದಿ ನೆಳುತು ನಡ್ದೈತಿ ನೆಳುತು ಮಾಡಿದ ಗಳಿಕೆ ಬಿಟ್ಟು ಬರ್ರಿ ಗೈಲೆ ಹೋಗೋದೈತಿ ಎಲ್ಲರೂ ನೆಳ್ಳವರು ಇಲ್ಲಿ ಎಲ್ಲರೂ ನೆಳ್ಳವರು ಉಪ್ಪಿನ ನೋಡಿ ತೆಂಗಿನಕಾಯಿ ಅನ್ನಂಗೆ ಎಲ್ಲರು ನೆಳ್ಳವರು ಅಂತ ಇವತ್ತಲ್ಲಿ ಕಾರ್ಯಕ್ರಮದಾಗ ಎಲ್ಲರೂ ಭಾಳ ಅದ್ಭುತ ನಾನು ನೋಡಿದ್ರಿ ನಿಮ್ಗೆಲ್ಲರಿಗೂ ಒಂದು ಮನದ ದೊಡ್ಡ ಶರಣಾತಿ ಹೇಳ್ತೀನಿ ಯಾಕಂದರೆ ನೀವೆಲ್ಲ ಗುರುಗಳಿಗೇನು ಶರಣ್ ಮಾಡಿರಲ್ಲ ಮೊದಲು ದೊಡ್ಡ ಎಲ್ಲ ದೊಡ್ಡ ಅಪ್ಪ ಅವಣ ಕಿತ್ತಲು ಏನು ಮಾಡಿ ಸನ್ಮಾನ ಮಾಡಿದ್ರಿ ಅವರೆಲ್ಲ ಮಾಡಿದ್ರು ಭಾಳ ನೋಡಿ ನಾನು ನೋಡಿನಿರಿ ನಾನು ನೋಡಿನಿ ನನಗೂ ಎಪ್ಪತ್ತು ಬ ಇನ್ನೊಂದನೇ ಎರಡು ಕಂಬ ಇದ್ದಂಗೆ ಅದಾವ ಅವಾಗ ಸಾಲಿ ಕಲಿಯಾಕೆ ಹೋದಾಗ ಮಂದಿ ನೋಡೀನಿ ಅವಾಗ ನಾನು ಸಾಲಿಗೆ ಕಲ್ಯಾಕೆ ಹೊಂಟಿದ್ದೀನಿ ರೀ ಅವಾಗ ಒಬ್ಬ ಅವ್ ಮಾಸ್ತರು ಭಾಳ ಬೆರಕಿದ್ರು ಈಗ ಮಾಸ್ತರ್ಗಳು ಈಗ ಏನು ಯಾರೂ ಬಡಿಯಂಗಿಲ್ಲ ಈಗ ನೋಡಿದ್ರೆ ಮ ಸಾಲ ಮಾಸ್ತರು ಬಡಿಯಾಗಿಲ್ಲ ಮನೆಯಾಗೆ ಹೋದ್ರೆ ಹತ್ತಿನ ಹಂಗಿಲ್ಲ ಲಗ್ನ ಅದ್ರ ಗಂಡ ಕಾಯಿ ಏನಾಗಿಲ್ಲ ನೋಡ್ರಿ ಇಲ್ಲ ಹಂಗೈತಿ ಈಗ ಅವಾಗ ಹಾಂಗಿದ್ದಿಲ್ಲ ಗಂಡುಗಳು ಬಡುತ್ತಿದ್ದರು ಹತ್ತಿಗಳು ಬೆವುತ್ತಿದ್ದರು ಮತ್ತು ಮಂದಿ ಮನೆ ಮಗ್ಳವರು ಚೆಂದಂಗ ನೆಡ್ಲಿಕ್ಕೆ ಅವರು ಬಿ ಉತ್ತಿದ್ರು ಆದ್ರೆ ನಾನು ಸಾಲಿಗೆ ಹೊಂಟಿದ್ದೆ ಹೋಗು ಮುಂದೆ ನಾನು ಒಂದು ಒಂದು ಎಂಟನೇ ಒಂದು ತಿಂಗಳೇ ಎರಡು ತಿಂಗಳು ಹೊಂಟಿದ್ದೆ ಸುಮ್ಮ ಶಾಣ್ಯಾರು ಎಲ್ಲ ಮುಂದೆ ಕುಂದಿರ್ತಿದ್ರು ನಾ ಅವ್ರಿಗೆಲ್ಲರ ಕಿತ್ತ ಹಿಂದೆ ಕುಂತು ಒದ್ದು ಹೋಗಿದ್ದಿ ಏನು ಮಾಡ್ತೀವಿ ಒಂದು ಹುಡುಗ ಸಾಲಿ ಬಿಟ್ಟಿತ್ತು ಮಾಸ್ತರು ಏನು ಮಾಡಿಬಿಟ್ಟ ಅದನ್ನು ಬುಡ್ದು ಬಿಟ್ಟ ಮಾಸ್ತರ್ ಬುಡ್ದು ಚಕ್ಕ ಕಟ್ಟಿ ಗೂಟಕ್ಕೆ ಹಾಕಿಬಿಟ್ಟ ಹುಡುಗರು ಏನು ಅವನು ಬರ್ದು ನೋಡಿದ್ದಿ ಪಾಟೀ ಚೀಲ ಬಗಲಾಗಿ ಇಟ್ಕೊಂಡಿ ಈ ಸಾಲಿ ಬೇಡ ಈ ಊರು ಬೇಡ ಅಂತ ಸೀದಾ ಹೊಲಕ್ಕೆ ಹೋಗಿಬಿಟ್ಟು ಸೇ ಸಾಲಿಗೆ ಹೋಗತ್ತೆ ಯಾರು ರಗಡೆ ಹೇಳಿದ್ರು ಯಾರು ಹೇಳಿದ್ರು ನಾ ಸಾಲಿಗೆ ಹೋಗಲಿಲ್ಲ ಇವತ್ತಿಗೂ ನಿಮ್ಮ ಮುಂದೆ ಹೇಳ್ತೀನಿ ಸಾಲಿಗೆ ಹೋಗಲಿಲ್ಲ ಯಾಕಂದ್ರೆ ಅವಾಗ ಹ ಈಗ ಹೆಂಗಿಲ್ಲ ಎಂಥ ಕಾಯ್ದೆ ತಂದ ತೆಪ್ಪು ನಮ್ಮ ಸರ್ಕಾರ ಯಾರ ಮ್ಯಾಲ ಈಗ ಇನ್ನು ಅಧಿಕಾರ ಆದ ಗಂಡ ಬಡಿಯಂಗಿಲ್ಲ ಮದುವೆ ಹೆಂಡ್ತಿನ್ನ ತಿನ್ನ ಕಣ್ಣಿಗೆ ಹಿಡಿಯಂಗಿಲ್ಲ ಹಿಡ್ಯಂಗಿಲ್ಲ ತುಡುಗುಬಾರ സർക്കാർ അത് യാക്കണ മണിയാത്തിനാൽ ഗണ്ട കൈ ഏനാ യൂ യാക്ക നെടത്തി നാലി ബിട്ട് മൂർ വർഷ ആയിത്ത നന്ന ഹസ് സാലിത്താല സാലിക്ക് ശാലയാസിത്ത മാസ്തർക്കാൻ ഹിട ഹരികുട് കഴിബ് ಈಗ ಯಾರು ಬರೋಂಗಿಲ್ಲಾಗ ಅವಾಗ ಬರ್ತಿದ್ರ ಒಳಗೆ ಇತ್ತು ಬರ್ತಿದ್ರು ನನ್ನ ಹುಡುಗರು ಹೊತ್ಕೊಂಡ್ ಬರಾಕ್ ಬಂದ್ರು ಮತ್ತೆ ಕೇಳ್ತಿ ಬಾಗಿ ಕಲ್ಲು ತಗೊಂಡಿ ಹೆಗಲ ಮ್ಯಾಗ ಬಾರ್ಕೊಲಿತ್ತು ಮಕ್ಕಳ ಯಾರ ಬಂದ್ರೆ ನಿಮ್ಮ ನಾದೇ ಬಿಡ್ತೇನೆ ಅಂದೆ ಯಾರು ಮಂದಿ ಹುಡುಗರು ಹಾಕ್ ಬರ್ತಾರೆ ಬಿಟ್ಟು ಹೋಗಿ ಬಿಟ್ರು ನನ್ನ ಸರಿಯಕ್ಕೆ ಅವತ್ತು ಗುಡ್ಡ ಸೇರಿದಾವಳಿ ಸಾಲಿ ಸೆಡಕೆ ಹೋಗ್ಲಿಲ್ಲ ನಾ ಸಾಲಿ ವಾಲ್ಯ ಅಂದ್ರು ಸಾಲಿ ನನ್ನ ಬಿಡ್ಬಾರ್ದು ಸಾಲಿ ನಡ್ಬಿಡುವಲ್ ಎಲ್ಲ ಕಾಲೇಜಕ್ಕೆ ಸಾಲಿಗೆ ಎಲ್ಲದಕ್ಕೂ ನನ್ನ ಕರ್ಕೊಂಡು ಹೋಗಿ ನಾವು ಅಲ್ಲಿ ಅಂದರು ಬಿಡುವಲ್ರಿ ಎಲ್ಲ ಯೂನಿವರ್ಸಿಟಿಗೂ ಆದ್ರು ಕಾಲೇಜಿಗೋ ಆದರೂ ಇವು ಇವು ಏನು ಮಾಡ್ತಾರ ಕಾರ್ಯಕ್ರಮ ಮಾಡ್ತಾರಲ್ಲ ಆ ಹಾಲಿವುಡ್ ಅಲ್ಲಿ ಕರ್ಕೊಂಡ್ಬಂದ್ರು ನಾವು ಸಾಲಿ ಒಳ್ಳೆ ಅಂದ್ರೆ ನಡ್ಬಿಡುವಲ್ಲೂ ವರ ಇದು ಇದು ಎಂಥದು ನಾವು ಒಟ್ಟು ಸಾಲಿಗೆ ವಾಲಂದಾವ್ರಿ ಸಾಲಿಗೆ ವಾಲಂದ ಅವ್ನು ಬಿಟ್ಟರು ಯೂನಿವರ್ಸಿಟಿ ಎಲ್ಲ ಯಾವುದು ಬೊಂಬೈ ಯೂನಿವರ್ಸಿಟಿ ಗೋವಾ ಯೂನಿವರ್ಸಿಟಿ ಮತ್ತೆ ಯಾವ್ದು ಯಾವುದು ತಮಿಳ್ನಾಡು ಯೂನಿವರ್ಸಿಟಿ ಅವ್ರು ಡಾಕ್ಟರೇಟ್ ಕೊಟ್ಟರು ನನಗೆ ಕಲ್ಲು ಹಿಡ್ಕೊಂಡು ಅಡ್ಯಾಡ ಅವ್ಗೆ ಅವ್ರು ಡಾಕ್ಟರೇಟ್ ಕೊಟ್ಟರು ಎಲ್ಲ ಯೂನಿವರ್ಸಿಟಿ ಅವ್ರು ಕರ್ಕೊಂಡು ಸನ್ಮಾನ ಮಾಡೋದು ಏನು ಸಾಲಿ ಕಲ್ತಿದ್ರೆ ನಾ ಏನು ಹಾಕಿದ್ದಿ ಕರೆನೇ ಹಿಂಗೆ ಇದ್ದಿದ್ರೆ ಬರೋಬ್ಬರಿ ಐತಿ ನಾ ಹಿಂಗಿದ್ದಾವ ಏನು ಕಲ್ಲು ತೊಗೊಂಡು ಅಜೇ ಇಲ್ಲ ಈ ಜಗತ್ತಾಗ ಹುಚ್ಚರಿಗೆ ಭಾಳ ಕಿಮ್ಮತ್ ಐತಿ ಏನು ಕಿಮ್ಮತ್ ಇಲ್ರಿ ನೀವು ನೋಡ್ಬಾರೀ ನೀವು ಎಲ್ಲ ನೀವು ಎಲ್ಲಿ ಬೇಕಾದ್ರೆ ಹೋಗಿ ನೋಡ್ಕೋರಿ ಯಾರು ಹುಚ್ಚರಿರ್ತಾರಲ್ಲ ಅವ್ರಿಗೆ ಎಲ್ಲರು ಹೌದು ಹೌದ್ ಇರ್ತಾರ ಹ್ಞೂ ಅವಗೆ ಎಲ್ಲಿ ಬರ ಕಲ್ಗಿಲ್ ಇಟ್ಟಾನ ಹೌದು ಹೌದು ಅಂದ್ಬಿಟ್ಟು ಹೋಗಿ ಬಿಡ್ತಾರಲ್ಲ ಹಂಗ ಹುಚ್ಚುರ್ಗು ಶ್ಯಾನಿಗೆ ಶ್ಯಾಣ್ಯರಿಗೆ ಭಾಳ ಕಿಮ್ಮತ್ತೈತಿ ಆಯ್ತಿ ನಿಜವಾಗ್ಲು ಶ್ಯಾಣ್ಯಾರ್ ಕಿಮ್ಮತ್ ಬಾಡ್ದು ಇರ್ತೈತಿ ಆದ್ರೆ ಹುಚ್ಚರಿಗೆ ಮಾತ್ರ ಬಾಳ ಮರ್ಯಾದೆ ಇರ್ತೈತಿ ಈಗ ನೋಡ್ರಿ ಊರಾಗ ಚೇರ್ಮನ್ ಹಾಕಲ್ಲ ಅವನು ಅವನು ಇದ್ದವನ ಹಾಕ ಮತ್ತ ಎಮ್ ಎಲ್ ಅವನು ಅವನ ಇದ್ದವನ ಹಾಕ ಮತ್ ಮುಖ್ಯಮಂತ್ರಿ ಆಗವ ಅವನು ಅವನ ಬಾಲ್ಯ ಮಕ್ಕಳ ಮಾಡ್ತೀರ ಗಟ್ಟು ಅವ್ರಿಗೆ ರೊಟ್ಟಿ ಮಾಡ್ತಾರೋ ಹೊಸನೇ ಅವ್ರಿಗೆ ನುಚ್ಚು ಮಾಡ್ತಾರ ಇಂಥ ಕಾಲದೊಳಗ ಇವತ್ತ ಇಟ್ಟೆಲ್ಲ ಸಾಲಿ ಕಲ್ತ್ರಿ ಶಾಣ್ಯಾರಾದೀರಿ ನಾವೆಲ್ಲ ಮುಂದೆ ಹೋಗೋಣ ಹಂಗೆ ಮಾಡೋಣ ಹಿಂಗೆ ಮಾಡ್ನು ಎಲ್ಲ ಅಂದ್ರೆ ನಾನು ನೋಡಕತ್ತೀನಿ ಇಲ್ಲಿ ತಕ ನೋಡಾಕತ್ತೀನಿ ಮೊದಲು ನಮ್ಮ ಹಿರಿಯಾರು ಹೆಂಗೆ ಇದ್ರಿ ನಮ್ಮ ಹಿರಿಯರು ಅಂದರೆ ಒಂದ್ ಪಲ್ಯ ಅಡಿಯಾಣ ಪಲ್ಯ ಹರ್ಕೊಂಡ್ಬಂದ್ರೆ ಅದನ್ನು ಉಡಿಯಾಗಿ ಕಟ್ಟಿದ್ದು ಮಂದಿಗೆ ತೋರಿಸ್ತಿದ್ದಿಲ್ಲ ಯಾಕಂದ್ರೆ ಕಣ್ಣು ನಟ್ರ ಪಲ್ಯ ಶೇ ಆಗಂಗಿಲ್ಲ ಅಂತೇಳಿ ಅದನ್ನ ಉಡಿಯಾಗಿ ಮುಚ್ಚಿಟ್ಕೊಂಡು ಪಲ್ಯ ಮಾಡ್ಕೊಂಡು ಮರಿಗಿಟ್ಕೊಂಡು ತಿತ್ತಿದ್ರು ಈಗ ಏನಾದರೂ ಬರೀ ಮೊಬೈಲ್ಗೆ ಇಟ್ಕೊಂಡು ತೋರಿಸ್ತಾರೆ ನಮ್ಮ ಮನೆಯಾಗೆ ಹಿಂಗೈತೆ ನೋಡ್ರಿ ನಮ್ಮ ಮನೆಯಾಗ ಹಿಂಗೈತು ನೋಡ್ರೆ ಮೊಬೈಲ್ ಹಿಡ್ಕೊಂಡು ತೋರಿಸ್ತಾರೆ ಇಂಥವ್ರು ಈ ಮೊಬೈಲ್ ಹಿಡ್ಕೊಂಡು ತೋರಿಸ್ತಾರೆ ಅವಾಗ ಹೆಂಗಿತ್ತು ಅಂದ್ರೆ ಒಂದು ಹೆಣ್ಣು ಮಕ್ಳಿಗೆ ಲಗ್ನ ಮಾಡ್ಕೊಡ್ಬೇಕಂದ್ರೆ ಮನೆಯಾಗ ಲಗ್ನ ಮಾಡ್ಬೇಕಾದ್ರೆ ಹಿರಿಯರು ಯಾವ ಹೆಣ್ಣು ಹುಡುಗರ್ನು ಕೇಳ್ತಿದ್ದಿಲ್ಲ ಗಂಡು ಹುಡುಗರ್ನು ಕೇಳ್ತಿದ್ದಿಲ್ಲ ಯಾರನ್ನೂ ಕೇಳ್ತಿದ್ದಿಲ್ಲ ಅವ್ರ ಮನಸ್ಸಿಗೆ ಬರ್ತಿಲ್ಲೋ ಹಿರಿಯರು ದೈವದಾರ್ ಕೂಡ ಲಗ್ನ ಮಾಡಿಬಿಡ್ತಿದ್ರು ಲಗ್ನ ಮಾಡಿಬಿಡ್ತಿದ್ರು ಆ ಲಗ್ನ ಆತಿಲ್ಲೋ ಅವ್ರ ಮುಂದೆ ಅವ್ರು ಸಣ್ಣದ ರೀ ಮಾಡಿದ್ರೆ ಮುಂದೆ ಅವ್ರು ದೊಡ್ಡವ್ರಾದಗ ಅವ್ರು ಅವ್ರು ಹೊತ್ಕೊತಿದ್ರು ಹೆಂಗಾರು ಮಾಡಿ ಹತ್ಕೊಳ್ತಿದ್ರು ಅವ್ರು ತಿಳುವಳಿಕೆ ಬರ್ಬೋದ ಎರಡು ಮೂರು ಮಕ್ಳು ಹಾಡ್ಕೊಂಡು ಅವ್ರು ಬಾಳೆ ಕತ್ಕೊಂಡು ಬಾಳೆ ಮಾಡ್ಕೊಂಡು ಹೋಗಿದ್ರು ಶ್ಯಾಣ್ಯಾರು ಯಾಕಿದ್ರು ಎಲ್ಲರೂ ಹೊಂದ್ಕೊಂಡು ಹೋಗಿದ್ರು ಎಲ್ಲರು ಎಂಥ ಕಟ್ಟೈತವ್ ಹೊಂದ್ಕೊಂಡು ಹೋಗಿದ್ರು ಆದ್ರೆ ಈಗ ಏನು ಬಂದೈತಿ ಹಿಡಿದು ಬಿಟ್ಟೈತಿ ಖಂಡಪಟ್ಟಿ ಬಂದು ಹುಡುಗರು ಬಿಟ್ಟಾರ ಕಲಿಸಿಬಿಟ್ಟರು ಅವು ಕೈಗೆ ಪರಿಸ್ಥಿತಿಯಾಗ ಪರಿಸ್ಥಿತಿಯಾಗಿ ಬಂದುಬಿಟ್ಟವ್ರು ಹೆಣ್ಣು ಹುಡುಗರಿಗೆ ಶಾದಿ ಬಿಟ್ಟಾರ ಯಾರ ಅಪ್ಪ ಅವ್ನ ಮಾತು ಕೇಳಂಗಿಲ್ಲ ಅವ್ನ ಮಾತು ಕೇಳಂಗಿಲ್ಲ ಊರ ಹಿರಿಯರ ಮಾತು ಕೇಳಂಗಿಲ್ಲ ಮತ್ತು ಎಲ್ಲರಿಗೂ ಏನಾಗೈತೆ ಅಂದ್ರೆ ಎಲ್ಲರಿಗೂ ಏನಾಗೈತೆ ಅಂದ್ರೆ ನಮ್ಮ ಮಕ್ಳು ಶ್ಯಾನಾಗಲಿ ಆಗಲಿ ಮುಂದೆ ಹೋಗಲಿ ಮುಂದೆ ಹೋಗಿ ಎಲ್ಲಿ ಏನು ಮಾಡುದೈತಿ ಎಲ್ಲೂ ಏನೂ ಇಲ್ಲ ಮೊದಲು ಏನಿರ್ತಾರ ಆಟ ಊಟ ಮಾಡೋದು ಆಟ ಮರಿದು ಇವತ್ತೂ ಅಟ್ಟ ಐತಿ ಏನು ನಾವು ಸ್ಯಾನಾರಾದರೂ ಇಲ್ಲ ದೊಡ್ಡವರಾದರೂ ಇಲ್ಲ ಭಾಳ ಶ್ಯಾನಾರಾದ್ರೂ ಮಾನ್ ಏನು ಆ ಒಂದು ಆನಿ ಅಟ್ಟೆ ಏನರ ಬರ್ತೇನ ಕೂಲಿ ಎಣ್ಯಟ್ಟ ಇರ್ತತಿ ನೀವು ಎಷ್ಟು ದೊಡ್ಡವರಾದರೂ ಅಟ್ಟ ಇರ್ತೈತ ಎಲ್ಲೂ ಇರಂಗಿಲ್ಲ ಅದಕ್ಕೆ ಅಂಥ ಮಾನ ಮರ್ಯಾದೆಯನ್ನು ಉಳ್ಕೊಂಡು ನಮ್ಮ ಹಿರಿಯರು ಬಂದರು ಇದು ಯಾವುದು ಎತ್ತಲ್ಲೂ ಈಗ ನೋಡ್ರಿ ಈ ಎಲ್ಲ ಕಡೆ ಹತ್ತೀನಿ ನಮ್ಮ ಮಾನ್ಯ ಒಂದು ಫಂಕ್ಷನ್ಗೆ ಆ ನಾಲ್ವತ್ತು ಹುಡುಗರು ಮೂವತ್ತು ವರ್ಷ ನಾಲ್ವತ್ತು ವರ್ಷದ ಹುಡುಗರಿಗೆ ಹೆಣ್ಣು ಸಿಗೋಲ್ಲ ರೈತರಿಗೆ ಲಗ್ನ ಆಗವ ಮಕ್ಕಳು ಹಂಗೆ ಅಡ್ಡಿ ಆಡ್ತಾವೆ ಊರಾಗಿ ಹೆಣ್ಣು ಮಕ್ಕಳದ ಕೊಡಲ್ರಿ ಯಾಕೆ ನಮ್ಮ ಹುಡುಗನ ನೌಕರಿ ಹಾವು ಕೊಡ್ತೀವ್ ನೌಕರಿ ಅವ್ನು ಕೊಡ್ತೀವತ್ತಾರ ನೌಕರಿ ಹತ್ತದ ಏನು ಇರ್ತೈತೆ ರೀ ಒಂದು ಸಣ್ಣದಾಗಿ ಊರ್ಧಾರ ವಾಜ್ಯಾಗಿ ಇರ್ತೈತಿ ಅವ್ನು ಅವ್ನು ಕೊಡ್ತೀವತ್ತಾರ ಸಾವಿರ ಮಂದಿಗೆ ಅನ್ನ ಹಾಕುವಂಥ ದುಡ್ದು ಹಾಕು ರೈತಗೆ ಮಕ್ಕಳು ಕೊಡ್ದಾಕ ಮಂದಿ ಒಲ್ವಲ್ಯ ಇರ್ತೈತಿ ಮತ್ತು ಎಲ್ಲಿ ತಕ್ಕ ಇನ್ನು ಮಾಡೋದು ಇದನ್ನ ಎಲ್ಲಿ ತಕ್ಕ ಹೋಗೋದಿನ್ನು ನೀವು ಎಲ್ಲರಿಗೂ ಮಕ್ಕಳು ಅಂದ್ರೆ ಊರಾಗ ದುಡ್ದು ಹಾಕೋರು ಯಾರು ನಿಮಗೆ ಎಲ್ಲರಿಗೆ ದುಡ್ದು ಹಾಕೋರು ಯಾರು ಊರ ಹಿರಿಯರ್ ನಿಮ್ ನಿಮ್ ಊರು ಹಿರಿಯರ ನೀವೇ ಎಲ್ಲಾರು ವಿಚಾರ ಮಾಡ್ಕೋರಿ ಯಾರ ಸರ್ಕಾರದವ್ರು ಬೇಡ ಯಾರು ಬೇಡ ಊರ ಹೆಣ್ಣು ಮಕ್ಕಳು ನೀವೇ ಕೊಟ್ಟು ನೀವೇ ಲಗ್ನ ಮಾಡ್ಕೊ ಅದು ಎಂಥ ಮಳ್ಳ ಸರ್ಕಾರ ಐತೆ ಅಂದ್ರೆ ಸರ್ಕಾರ ಎಂಥ ಐತಿ ಅಂದ್ರೆ ಸಣ್ಣ ಹುಡ್ಕೊಂಡು ಲಗ್ನ ಮಾಡ್ತಾರ ಹಿರಿಯರು ತಾವ್ ತಾವ್ ಮಾಡ್ಕೊಂಡು ಲಗ್ನ ಮಾಡಿ ಬಾಳ್ಯಾ ಹೆಚ್ಚಿರ್ತಾರೆ ಆ ಲಗ್ನ ಮಾಡಿದವ್ರ ನಾವು ಹಿಡ್ಕೊಂಡು ಹೋಗಿ ಒಳಗೆ ಹೋಗುತ್ತಾರೆ ಓಡಿ ಹೋದವ್ರಿಗೆ ಗಪ್ ಇರ್ತಾರ ಓಡ್ ಹೋಗವ್ರಿಗೆ ಗಪ್ ಇರ್ತಾರ್ರಿ ಸರ್ಕಾರದವರು ಅವ್ರಿಗೆ ಗಪ್ಪ ಊರನವ್ರು ಕೈ ಏನೋ ಅಲ್ರು ಕುಂ ಏನೋ ಅಲ್ಲರು ಏನು ಪೊಲೀಸರು ಅವ್ರು ಕಾಕಿ ಹಂಗಿ ನೋಡಿದ್ರೆ ಇವರು ಮೊದಲು ಎಂಥ ಗಟ್ಟಿ ಬೆಳೆಕಿಡ್ತಾರೆ ಪೊಲೀಸರು ಬರ್ತಾರ ಒಟ್ಟು ಗಪ್ ಕೊಡ್ತಾರೆ ಅದಕ್ಕೆ ನಮ್ಮ ನಮ್ಮ ಒಳಗೆ ಜಗಳ ಹಚ್ಚಾರ ನಮ್ಮ ನಮ್ಮ ಒಳಗೆ ಅವ್ರ ಮನೆ ಅಂತ ಜಗಳ್ ಇವ್ರಿಗೆ ಹೇಳೋದು ಇವ್ರ ಮನೆ ಅಂತ ಜಗಳ ಹೋದ ಅವ್ರಿಗೆ ಹೇಳೋದು ನಮ್ಮ ನಮ್ಮ ಒಳಗೆ ಹತ್ತಿ ಬಿಟ್ಟೈತಿ ಈ ಈ ಉರಿ ನಮ್ಮ ನಮ್ಮ ಒಳಗೆ ಈ ನಿಮ್ಮ ಊರ ಜಗಳ ಊರಲ್ಸಿ ನಿಮ್ಮ ನಿಮ್ಮೂರಾಗಿ ನೀವು ಇಟ್ಕೊಂಡ್ರೆ ಎಲ್ಲ ಸುದ್ದಕ್ಕ ಯಾವುದು ಕೆಟ್ಟಾಗೋದಿಲ್ಲ ಇಟ್ಟೋತಕ್ಕ ನೀವು ಮಾಡಿದ್ವಿ ನಾ ಸಣ್ಣವಿದ್ದಾಗ ಒಂದು ಮೂರು ಅದಾವ ಅವ್ನ ಹೇಳ್ತೀನಿ ಯಾವ ಅಂದ್ರೆ ಮಾಸ್ತರ್ ಹುಡುಗರು ಬಡದಿದ್ದ ಅವ್ರೆ ನಾನ್ ನೋಡಿಲ್ಲ ಅವ್ರು ಆ ಮಾಸ್ತರ್ ಬಡ್ದವ ಅವ್ರು ಅವ್ರು ನಮ್ಮ ಹೊಲಕ್ಕೆ ನಟ್ಟಿಗೆ ಬಂದಿದ್ರು ನಟ್ ಕಡಿ ಅವ್ರು ಅವ್ರು ನಾಲ್ಕು ಮಂದಿ ಇದ್ರು ಮಾತಾಡ್ತಿದ್ರು ಅವ್ರು ನಟ್ಟು ಕಡೆ ಅವ್ರು ಮಾತಾಡ್ತಿದ್ರು ಏನಾಯ್ತು ಮಾಸ್ತರ್ ಆ ಹುಡುಗನು ಬಡಗಣ ಹೋಗಿ ಕುರ್ಚೆ ಹಿಂಗೆ ಇದ್ದಿದ್ದಿಲ್ಲ ಅವಾಗ ಒಳಗೆ ಕಿಂಡಿರ್ತಿದ್ದವ್ ಕುರ್ಚೆ ಕಟ್ಟಿಗೆ ಕುರ್ಚೆ ಇರ್ತಿದ್ದಾರ ಅವ್ರು ಏನು ಮಾಡ್ಯಾರ ಊರು ಎಪ್ಪ ಹೋಳಿ ಉಳಿದು ತಂದು ಇಟ್ಟು ಬಿಟ್ಟಾರ ಹೊರಗೆ ಇಟ್ಟವ್ರು ನಾಲ್ಕು ಮಂದಿ ಹುಡು ಹುಡುಗರು ಇಟ್ಟವ್ ಮಾಸ್ತರ್ ಅಂತ ಬಂದ್ಕೊಂಡು ಒಟ್ಟು ಗಪ್ಪನ ಕೂತಾರ ಮಾಸ್ತರ್ ಬಂದು ಕೂತ್ ಬಿಟ್ಟಾನ ಕುಂಡಿಗೆ ನಟ್ ಬಿಟ್ಟವು ಯಾವೇ ಸುಳಿಮಗೆ ಇಟ್ಟವು ಹಾಳಾಗಿ ಹೂರೇ ನಿಮ್ಮ ಬಂದು ಹಾಳಾಗಿ ಹೋಗ್ರಿ ಅಂದಗ್ರಿ ಇವ್ರಿಗೆ ಮತ್ತು ತುಡುಗು ಮಾಡ್ದವ್ರಿಗೆ ಯಾವಾಗ ಡಬ್ ಡಬ್ಬಲ್ಲ ಅವ್ನು ಮಾಸ್ತರು ಕಾಯ್ಕೊಂಡು ಕೂಡ ಇವ್ರು ದಾಟಿದ್ರು ಅಂತ ದಾಟಿದ್ರೆ ನೋಡಿ ಎಲ್ಲ ಮಾಡಿ ಏನು ಅಂದಿಲ್ಲ ಮಾಸ್ತರ ಸುಳಿ ಮಕ್ಕಳು ಯಾರು ಇಟ್ಟಿಲ್ಲ ನೀವು ಹಾಳಾಗಿ ಹೋಗ್ರಿ ಅಂದ್ಬಿಟ್ಟವ ಇಷ್ಟ ಅವಂದದ್ದು ಇಷ್ಟ ಐದು ಮಂದಿ ನಿಮ್ಮ ಮುಂದೆ ಹೇಳ್ತೀನಿ ಅವ್ರು ಹಾಳಾಗಿ ಅದ್ರ ಸಾಲಿನ ಕಲಿಲ್ಲ ಏನೂ ಕಲಿಲಿಲ್ಲ ಹ್ಯಾಂಡ್ರಿಗೆ ಮಕ್ಳು ಹಾಕೊಂಡು ಗದ್ದಮಿ ಎಲ್ಲ ಮಾಡಿ ಮುದ್ದೆ ಆಗಿ ನಟ್ಟು ಕಡೆ ಹಾಕಿ ಬಂದಿದ್ರು ಹೇಳ್ತಿದ್ರು ಅವ್ರನ್ನ ಮುಂದೆ ಅಪ್ಪ ಬ್ಯಾಡ ಕಲಿ ಮಾಸ್ತರ್ಗೆ ಕುರ್ಚಿನ್ ಇವ್ ಇಟ್ಟ ಇವ್ನ ಇವ್ನ ಸಂಬಂಧ ನಾನು ಬಡಿಸ್ಕೊಂಡಿ ಸಾಲಿ ಬಿಟ್ನಿ ಅವ್ನು ನಾವು ಬಣಿ ಇನ್ನ ತಕ ಗುದ್ದಲಿ ಬಿಡುವಾರ್ದು ನಮ್ಮನ್ನು ಕೈ ಬಿಡುವಲ್ ಆ ಮಾಸ್ತರ್ ಕೊಟ್ಟ ಶಾಪನ ನಮ್ಗೆ ಹತ್ತಿ ಬಿಟ್ಟೈತಿ ಅಂದ್ರೆ ಅವ್ರ ಆಶೀರ್ವಾದ ಮಾಡಿದ್ದು ನೀವೆಲ್ಲರೂ ಆಗಿರಿ ಅವರು ಅವ್ರ ಶಾಪ ತಗೊಂಡವ್ರು ಗುದ್ದಿಟ್ಟು ಕೊಡ್ಕೋತ ಏಳು ಹಣ್ಣನ್ ಆಗಿ ಅವರು ಯಾರು ಮತ್ತ ಇನ್ನೂ ಒಂದು ಒಬ್ಬವಾ ನಾನು ಇಬ್ರು ನೋಡಿನಿ ಅಪ್ಪಣ್ಣ ಮಗ ಹರ್ಯಕ್ ಬಂದು ಅಪ್ಪನ ಮಗ ಬಡದ್ ಬಿಟ್ಟ ಬಡದ್ ಬಿಟ್ಟ ಮುದುಕ ಏನತ್ತು ಮಗ ನನ್ನ ಮೇಲೆ ಕೈ ಮಾಡ್ಯಾನಂದ್ರ ಈ ಜನ್ಮ ನಾ ಇಡಬಾರ್ದು ಅಂತೇಳಿ ಮುದುಕ್ ಉರ್ಲಿ ಹಾಕೊಂಡ್ ಸತ್ತು ಬಿಡ್ತೀನಿ ಸತ್ತು ಬಿಡ್ತೀನಿ ಮುದಕ್ ಸತ್ತಿ ಸತ್ತು ಕೂಡ್ಲೇನ ಮುಂದೇನ ಅಪ್ಪನ ಬಡದವಾಗ ಮುಂದ ನಾನು ಅಲ್ಲೇ ನಮ್ಮ ಮನಿ ಮಕ್ಕಳು ಅದು ಅವಗೆ ಎರಡು ಗಂಡು ಮಕ್ಕಳು ಹುಟ್ಟಿದ್ವು ಅಪ್ಪನ ಬಡದವಾಗ ಅಪ್ಪ ಸತ್ತಿಂದ ಅಂತ ಎರಡು ಗಂಡು ಮಕ್ಕಳು ಹುಟ್ಟಿದ್ವು ಆ ಗಂಡು ಮಕ್ಕಳು ದೊಡ್ಡ ಆದವು ಎಲ್ಲಿ ತಕ್ಕ ಅಂದ್ರೆ ನಾ ಹೇಳಿದ್ದು ಎಪ್ಪತ್ತ ನಾಲ್ಕರಾಗಿ ಮಾತಾಡ ಹೇಳುದು ಮುಂದ್ ಎಲ್ಲ ದೊಡ್ಡವಾಗಿ ಮಕ್ಳು ಹರಿಯಕ್ಕೆ ಬಂದು ಮಕ್ಕಳು ಲಗ್ನ ಮಾಡ್ದ ಎಲ್ಲ ಬಾರ್ದು ಮುಂದೆ ಅವರು ತಯಾರಾಗಿ ಹೇಳಿದ್ ನಾವು ಏನೋ ಜಗಳ ಬತ್ತು ಉಳ್ಳುಳಿಸಿ ಆಡಿ ಉಳ್ಳುಳಿಸಿ ಆಡಿ ಅಪ್ಪನ್ನ ಹಾಕಿ ಕಡ್ತಾ ಕೊಟ್ಬಿಟ್ಟು ಕಡ್ತಾ ಕೊಟ್ಟರು ನೋಡ್ರಿ ನಿಮ್ಮ ಮುಂದೆ ಹೇಳ್ತೀನಿ ಮಾಡಿದವ್ರಿಗೆ ಮಾಡ್ಯ ಆಕತಿ ನೀಡಿದವ್ರಿಗೆ ನೀಡಿದ ಹಾಕತಿ ದೇವ್ರ ಕಡೆ ನ್ಯಾಯ ಇರ್ತೈತೆ ಅದು ಅಂದ ಕೂಲಿಯಲ್ಲಿ ನಾವು ಏನಂದ ಅವ್ರ ಮುಸ್ತಿನ ಮುಸ್ತ ಬಿಡ್ಗಿ ತಗೊಂಡು ಕಡ್ಡಿ ತಗೊಂಡು ಇಟ್ಟು ತೆಗ್ ತೆಗ್ದ ಮನೆಯಾಗ ಅವ್ರಿಗೆ ಮುಚ್ಚೇ ಬಿಡ್ತೀನಿ ಅಂತೇಳಿ ஆ முறிக்கு வந்து நான் அத்தியாரி வந்து ஏசி தப்பா ஹிங்க் மேடக்கத்த நம்ம உடுகு கொள்ளியாக்க கட்ருது யா அந்த ஏ ந மக்கை அவரு அந்த ஹௌதா ஏன்மட் நீங்க ஏ நான் இப்ப கூடி படதார அந்த மத்த நீந்தே நான் சும் படதார் நஸ்னி அந்த தகுந்திரந்த தீவ ஏ ஏன் கம்ப்ளேண்ட் கொட்டி நின்று ஒழிக்கு ஒகிஸ் அந்தீவ அந்த யாக்கந்த ನೀನು ಕಸುವದಿ ಬಡತನ ಕಡ್ಲಿ ಇಟ್ಟುಕೊಂಡಿ ತೆಗ್ ತೆಗ್ದಿ ಮತ್ತ ನೀನು ನಿಮ್ಮ ಅಪ್ಪನ ಬಡದಿದ್ದಿ ಅವ ಅದ ಕಂಬಕ್ಕೆ ಅಲ್ಲೇ ತೊಲಗಿ ಹುರ್ಲಿ ಹಾಕೊಂಡ ಅಲ್ಲೇ ಐತಿ ಬಿಚ್ಚಿಡ ಮೊದಲು ಕೆಲಸ ಮಾಡಿದ ಮೊದಲು ನೀ ಕೆಲಸ ಮಾಡದ್ ನಿಮ್ಮ ನೀ ಬಡ್ದೈತಿ ನಿನ್ನ ಮಕ್ಳು ಬಡದ ಕಡ ಕಡಾತು ಮುಚ್ಚಿ ಬಿಡೋದು ತೆಗ ಇನ್ನು ಒಂದು ಒಬ್ಬಾಕಿ ಮುರಿಕಿ ಮುರಿಕಿ ಒಬ್ಬಾಕಿ ಅತ್ತಿಗೆ ಸೊಸಿ ಇದು ಎಲ್ಲ ಕಣ್ಣಾರೆ ಕಂಡುತ್ತೆ ಮತ್ತೆ ಎಲ್ಲ ಊರಾಗೂ ಇರ್ತೈತಿ ಅದೇನು ಇರಂಗಿಲ್ಲ ಅದು ಯಾಕಂದ್ರೆ ಸಮಯ ಬಂದೈತಿ ನಿಮ್ಗೆಲ್ಲಾರು ಬಂದು ಇಂಥ ಸತ್ಯನೇ ಬಿಚ್ಚಿಡ್ಬೇಕು ಸುಳ್ಳು ಹೇಳ್ಬಾರ್ದು ಆ ಮುದುಕಿನ ಆ ಈಗ ಸಸಿ ಇದ್ದಾಕಿ ನಿಗ್ರಹ ಮಾಡಿ ದುಡಿದು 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 ಮುಪ್ಪಾದ ಮುದುಕಿ ಆ ಮುದುಕಿನ ಏನ್ ಮಾಡಿಬಿಟ್ಟು ಪಲ್ಲಾಗಿಟ್ಟು ಪಲ್ಲಾಗಿಟ್ಟು ಉಪ್ಪಾಸ ಒಣವಾಸ ಮಾಡ್ಕೊಂಡ ಮುದುಕಿ ಬಾಯಾಗಿ ಬಿದ್ದು ಸತ್ತಿ ಮುದಿಗಿ ಬಾಯಾಗಿ ಬಿದ್ದು ಸತ್ತಿ ಮಣ್ಕೊಟ್ರು ಎಲ್ಲ ಹತ್ತು ಈಕಿಗೂ ನಾಲ್ಕೈದು ಮಕ್ಕಳು ಹುಟ್ಟಿದ್ದು ಈಕಿನೂ ಮಕ್ಕಳು ಎಲ್ಲ ಮಕ್ಕಳು ದ್ಯಾರ್ಯಾಗೆ ಬಿಟ್ಟು ಹೋಗಿ ಬಿಟ್ಟರು ಈಕಿನೂ ಮುಖ್ಯ ಕೈ ಹಿಡ್ಕೊಂಡು ಬಂದಿದ್ದಳು ಈಕಿಗೆ ಬಂದು ಪತ್ತು ಪಾಳೆ ಬಂದಾಗ ಈಕೂ ಯಾರು ಒಬ್ಬ ಸ್ವಸ್ಥ್ಯರು ನೆಂಬಲಿಲ್ಲ ಮಕ್ಕಳು ನೆಂಬಲಿಲ್ಲ ಗಂಡನ ಬಿಟ್ಟು ಹೋಗಿ ಒಬ್ಬ ಹೊದ್ಲಾಕೊತ್ತು ನಾನು ಜಿಗತ್ ಮುಂದೆ ನಾವು ಹಕ್ಕಿನ ಹಾಂಗೆ ಮಾಡ್ತೀನಿ ಹಿಂಗೆ ಮಾಡ್ತೇನೆ ಯಾವ ಏನು ಹಕ್ಕಿ ಇಲ್ಲೇ ಇವರು ಬ್ಯಾಡ ಹಾತ ಅಂದೇವಿ ಆದರೂ ಏನು ಮಾಡ್ತೀವಿ ಮುದುಕಿ ಆಕೆ ಹೆಂಗೆ ಬಾಯ ಆಗಬಿದ್ದು ಏನ ಹೊಕ್ಕಿನ ಹೊರಗೆ ನಾನು ತುಂಬೈತಿ ನಂದು ಬಂದೈತಿ ನಾನು ಹೊಕ್ಕಿನ ಅಂದ್ರೆ ಇವಾಗ ನಿನಗೂ ಏನು ನಿಮ್ಮ ಅತ್ತಿ ಮಾಡಿದ್ದು ನಿನಗೂ ಪರ್ಯಾಣ ಬಂದ್ರು ಬಂದಿರಬೇಕು ಅದೇನು ದೊಡ್ಡಾಗ ಅಂತ ಮುಗಿ ಮುದುಕಿ ಹೋಗಿ ಬಾಯ ಆಗಿಬಿದ್ವಿ ಆ ಅತ್ತಿನೂ ಅದ ಬಾಯ ಆಗಿಬಿದ್ಳು ಸಸಿನೂ ಅದ ಬಾಯ ಆಗಿಬಿದ್ರು ದಯಮಾಡಿ ನೀವೆಲ್ಲರಿಗೂ ಒಂದು ಮಾತು ಏನು ಹೇಳ್ತಾರೆ ನೀವು ಈ ಕೈಲೆ ಮಾಡಿದ್ದು ಈ ಕೈಲೆ ಉಣ್ಣು ಎಂದೂ ತಪ್ಪಿಲ್ಲ ಎಂದೂ ತಪ್ಪಿಲ್ಲ ನೋಡ್ಕೋರಿ ಕೌರವ್ರ ಪಾಂಡವ್ರ ರಾ ರಾಮಾಯಣ ಮಹಾಭಾರತ ಇಲ್ಲಿ ತಕನು ನಡೆದೈತಿ ಅಣ್ಣೆ ಮಾಡಿದವ್ರಿಗೆ ಅಣ್ಣೆ ಹಾಕೈತಿ ಪುಣ್ಯ ಮಾಡಿದವ್ರಿಗೆ ಪುಣ್ಯ ಹಾಕೈತಿ ಇವತ್ತಿಗೂ ಧರ್ಮ ಧರ್ಮ ಕಟ್ಟಿಣ ಇರ್ತೈತಿ ಸುಳ್ಳು ಕಟ್ಟಿ ತೆಳಗ ಓಡಾಡ್ತೈತಿ ಇಂಥ ಎಲ್ಲ ಓಡ್ಯಾಡ ಊರಾಗ ಮೊದಲ ಸುಳ್ಳನ ಹೆಚ್ಚು ಓಡಾಡ್ತೈತಿ ಎಲ್ಲ ಊರಾಗ ಸುಳ್ಳ ಓಡಾಡ್ತೈತಿ ಕಷ್ಟಕ್ಕೆ ಭಾಳ ತ್ರಾಸ ಇರ್ತೈತಿ ಹಿಂದಿಗಡೆಗೆ ಬಂದು ಕಡಿಗೆ ಬಂದು ಕಟ್ಟಿ ಹತ್ತೋದು ಕರೇನ ಕರೇನ ಕಟ್ಟಿ ಹತ್ತೈತಿ ಆ ಕಟ್ಟಿನ ಯಾವತ್ತೂ ನಿಜವಾಗಿ ಇರಲಿ ಯಾಕಂದ್ರೆ ನಾನು ಇಟ್ಟು ಹೋತಕ ಮಾತಾಡ್ಬೇಕತ್ ಮಾಡಿ ಅದಕ್ಕೆ ಏನೆಲ್ಲ ಮಾಡೇತಿ ಮಾತು ಮಾತಿಗೆ ಜಗವೆಲ್ಲ ಹೋಗೇತಿ ಸೋತು ಹುಚ್ಚರನ ಎಚ್ಚರ ಮಾಡಿದ್ದು ಮಾತು ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು ಅರಸಣ್ಣ ತಿರ್ಕೊಳಕ ಹಚ್ಚಿದ್ದು ಮಾತು ತಿರುಕಗ ಅಧಿಕಾರ ಕೊಟ್ಟಿದ್ದು ಮಾತು ಊರಿಗೆ ಊರಿಯ ಹಚ್ಚಿದ್ದು ಮಾತು ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು ಖುಷಿಯ ತುಂಬಿ ಕುಣಿಸಿದ್ದು ಮಾತು ಚಿಂತೆ ಮರೆ ಮರ ಮರಗಿಸಿದ್ದು ಮಾತು ಬಲ್ಲವರ ಬಾಯಾಗ ಬೆಲ್ಲದ ಮಾತು ಅಲ್ಲದವರ ಬಾಯಾಗ ಗಿಲ್ಲದ ಮಾತು ಬೀಳಿಗೆ ಬಿದ್ರಿ ಸಿದ್ದನ ಮಾತು ವಾಟ್ಸಪ್ ಮೊಬೈಲ್ ಹೆಸರಾದ ಮಾತು ವಾಟ್ಸಪ್ ಮೊಬೈಲ್ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಭಾಳ ತಕ್ಕ ಮಾತಾಡಬೇಕು ಇನ್ನೊಂದು ಎರಡು ಮೂರು ತಾಸು ಮಾತಾಡಬೇಕು ಅಂತೇಳಿ ಆ ಜೀತ ಆತ ಅಂತ ಹೇಳಿ ಅದಕ್ಕೆ ಹೇಳಿದ್ರು ನಾವು ಭಾಳ ದಿನ ಆ ಆವಿಷ್ಯ ತಟ್ಗೆ ಇರ್ತೈತೆ ನಾವು ಭಾಳ ಮಾತಾಡ್ಬೇಕಿರ್ತೇವಿ ಮೊಬೈಲ್ ನ ಕರೆನ್ಸಿ ತಟ್ಗೆ ಇರ್ತೈತಿ ನಾವು ಭಾಳ ಭಾವನೆಗಳನ್ನ ಬರಿಬೇಕಿರ್ತೇವಿ ತಪಾಲ್ ಸಂದಿರ್ತೈತಿ ನಾವು ಭಾಳ ದಿನ ನಾವು ಭಾಳ ಊಟ ಮಾಡ್ಬೇಕಿರ್ತೀವಿ ಹೊಟ್ಟು ಶಾಂತಿರ್ತೈತಿ ಇದ್ದಿದ್ರಾಗ ಶುದ್ಧ ಮಾಡ್ಕೊಂಡು ಎದ್ದು ಗೆದ್ದು ಹೋಗೋದ ಒಂದು ಬದುಕ ಆ ಬದುಕಿನಾಗ ತಾವೆಲ್ಲರೂ ಇವತ್ತು ನಿಮ್ಮ ಊರಿಗೆ ಒಂದು ಏನು ಮಾತಂದ್ರೆ ಏನೂ ಇಲ್ಲ ಇದು ಸಂಸ್ಕಾರದ ಊರ ಈ ಊರ ಸಂಸ್ಕಾರದ ಇದು ಒಂದ್ ನಮ್ಮ ಕಾಲಿಲಿ ಅಲ್ಲ ಇದು ಎಷ್ಟೋ ಬಸವಣ್ಣಪ್ಪನ ಕಾಲಿನ ಹಿಡಿದ್ರೆ ಇಲ್ಲಿ ತಕ್ಕೊಂಡು ಸಂಸ್ಕಾರನೇ ಐತಿ ಈ ಊರು ಸಂಸ್ಕಾರನೇ ಐತಿ ಮತ್ತು ಮಹಾತ್ಮರ ಅಡ್ಡಾಡಿದ ಪುಣ್ಯದ ಭೂಮಿ ಐತಿ ಮತ್ತು ಇಲ್ಲಿನೂ ಮೊದಲಿನ ಆವಾಗೂ ಕವಿಗಳು ಹುಟ್ಟ್ಯಾರು ಈಗೂ ಕವಿಗಳು ಹುಟ್ಟ್ಯಾರು ಮುಂದೂ ಈ ಊರ ಕವಿಗಳು ಹುಡ್ತಾರೆ ಯಾಕಂದ್ರೆ ಇಲ್ಲಿ ಇದು ಕವಿಗಳ ನಾಡ ಪುಣ್ಯವಂತರ ನಾಡ ಈ ಸಂಸ್ಕಾರದ ಐತಿ ಧರ್ಮ ಯಾವಾಗಲೂ ಇಲ್ಲಿ ತುಂಬಿ ತುಳುತೈತಿ ಆ ಧರ್ಮದ ನಾನ್ಯಾಗ ನನಗೂ ಒಂದು ಅವಕಾಶ ಮಾಡ ಮಾತಾಡೋಕ್ಕೊಂದಕ್ಕೆ ಅವಕಾಶ ಕೊಟ್ಟ್ರಿ ಅದಕ್ಕೆ ಪ್ರೀತಿ ಸರ್ಪಣಿ ಕೊಂಡಿ ಸಣ್ಣ ಸಣ್ಣಾಗ್ಯಾವೋ ಎಲ್ಲರ ಮನದಾಗ ಸಂಶದ ಬೀಜ ಮಳಿ ಕೊಡದವೋ ಎಲ್ಲಿ ಹೋದರು ಕಾಣದಂಗ ಆಗೈತೋ ಪ್ರೀತಿ ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ ಹುಡ್ಕ್ಯಾಡಿದ್ರು ಕಾಣವಲ್ಲೋ ಪ್ರೀತಿಯ ಕಳ್ಳ ಎಲ್ಲ ಧರ್ಮದ ದಾರ್ಯಾಗ ಬಿದ್ದಾವ್ ಜಾತಿಯ ಮುಳ್ಳ ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಊರಿಯ ಅದ ಕಿಡಿಯ ಬಿದ್ದ ಕಳ್ಳರ ಸುಳ್ಳರ ಊರೂರಿಗೆಲ್ಲ ಉರಿಯ ಹಚ್ಚಾರು ಒಳ್ಳೆ ಮಂದಿ ಅದ ಊರಿಯಾಗ ಸುಟ್ಕೊಂಡು ಸತ್ತಾರೋ ಸತ್ತೂ ಶರಣರ ಸತ್ತಾರಬೇಡ್ ಬರ್ತಾರೋ ಹುಟ್ಟಿ ಇಂದಲ ನಾಳೆ ಜಾತಿ ಮುಳ್ಳ ಸುಡತಾರೋ ಗಟ್ಟಿ ದೇಶದೊಳಗ ದ್ವೇಷ ತಂದಾಗ ಜ್ಞಾನ ದೀಪ ಹತ್ತಿ ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿಗೆ ಹೂವು ಬೆಳಿಲಿ ಬೀಳಿಗೆ ಊರ ಬಿದಿರಿಸಿದ್ದ ನಾಡು ಕೇಳರಿ ಮನಸ್ಸಿಟ್ಟ ಸರ್ವ ಧರ್ಮದವ್ರು ಹೊಂದಾಗಿ ಬಾಳರು ಜಾತಿ ಭೇದ ಬಿಟ್ಟ ಸರ್ವ ಧರ್ಮದವ್ರು ಹೊಂದಾಗಿ ಬಾಳರು ஜிபேத விட்ட ஜாதிபேத விட்ட அந்தஹாட தழஹு முதுகி ஆடஹாட தழஹாரூர் முதுகி பதம் ஆட தல பத்தார முதுக்கி గజ్జి నుడుస తల గుజ్జర ముదికి తబలా పడుతుంది తలవర ముదికి హడాతల హారూర ముదికి వట వట అంతతి ఒడ్డర ముదికి అడ్డ అడ్డు పడుతుంది రెడ్డి అర ముదికి షటగొందుకుతుంది షట్టర ముదికి షటగొందుకుతుంది షట్టర ముదికి అలిగేడవాళ్ళు అయినారు ముదికి హడాతల హారూర ముదికి పదం ఆడత పత్తర ముదికి గజ్జి నుడుస తల గుజ్జర ముదికి తబలాబడుతుంది తలవారం ముదికి హడాత ൂര് മുി ചാട ബുരുക്കി ബാ ജാഡർ മുദി ചാട ബുരുക്കി ബാ ചാടർ മുതുക്കി ബുദ്ധി ഹെ ബുഡർ മുതുക്കി చాడమురికి బాడ జాడర ముదికి చీరకార ముదికి హాసి ఆశైతి దాసర ముదికి హాసి ఆశైతి దాసర ముదికి దేవరా హేతతి దేవదాసి ముదికి హడా తల హారూర ముదికి పదం ఆడత పత్తార ముదికి గజ్జి నుడుస తల గుచ్చార ముదికి తబలా బడుతది తలవారం ముదికి హడా తల హారూర ముదికి జగ్గెడతర ముదికి వలివలి అంతతి వాదికార ముదికి బిడిబేడ అంతతి బ్యాడర ముది ముది జలా మాడత లెమినారు ముదికి హడాత హారూరు ముదికి పద ముదికి గజ్జి నుదికి తబలాబడుతవర ముదికి తబలా హడాత హారూరు ముదికి నాచబురికి బల నాదిగారు ముదికి నాచ నాచబురికి బల నాదిగారు ముదికి ముసుముసు నగతాడు ముసలరు ముదికి నాచ నాచబురికి బల నాదిగారు ముదికి ముసుముసు నగతాడు ముసలరు ముదికి కుణదాడుతారు ముదికి కుణదేడు குறார முதுக்கி கூட குருக்கிழத்தா நுடசத்தி தபலாதி தளவாரி தழஹர் எல்லா ஜாதி முதுக்கியாரோ இங்கிலீஷ் ஊர ஜாத் கூடாரோ பீளிக் பிதர் இசி தப்பு கண்டு நம்ம கட்டு அந்த தாஹர் முதுக்கி பதம் தா பத்தார முதுக்கி ಅಜ್ಜಿ ನುಡಿಸ ತಳಗು ಹುಚ್ಚಾರಿ ತಲಾ ತಳವಾರಿ ಹಾಡ ತಳ ಹಾರೂರು ಮುದಿ ಹಡ ಹಾಡ ತಳ ಹಾರೂರು ಮುದುಕಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಕರೆಸಿ ನನಗೆ ಸನ್ಮಾನ ಮಾಡಿದ್ರು ಈ ಊರಿಗೆ ನಾವು ಇದ್ದ ನಾ ಬಂದಿಲ್ಲ ಅಲ್ಲಿ ಹಚ್ಚಕಡೆ ಅಚ್ಚಗಡೆ ಒಂದು ಊರಿಗೆ ದಿಂಡ್ವಾರ್ಕ್ ದಿಂಡುವಾರಕ್ಕೆ ಬಂದಿದ್ವಿ ಇಲ್ಲಿ ಬಂದಿ ಇಲ್ಲಿ ನಮ್ಮ ಹಳೆಯಾಗೋಡದ ಈ ಊರಾಗ ಅವರ ಸನ್ಮಾನ ಮಾಡಿದ್ರು ಈಗ ಅವರು ನಮ್ಮ ಅವನ ಮಕ್ಳವರು ಸನ್ಮಾನ ಮಾಡಿದ್ರು ಅವರು ಅವರು ಈ ಭಾಳ ನನ್ನ ಪರಿಚಯ ಇಲ್ಲ ಅವ್ರು ಈಗ ಅವ್ರನ್ನ ನೋಡಿದ್ವಿ ನಮ್ಮ ಯಾವ ಸಣ್ಣದ ನೋಡಿದ್ನಿ ಈಗ ಅಟ್ ನೋಡಿದ್ದು ಆದರೆ ಭಾಳಷ್ಟು ಬಂದಿದ್ದು ಆದರೆ ಒಂದು ಈ ಊರಿಗೆ ಬಸವಣ್ಣಪ್ಪನ ಕಾಲದಿಂದ ಈ ಊರಿಗೆ ಒಂದು ದೊಡ್ಡ ಹೆಸರು ಐತಿ ಆ ಎಂದೂ ಮಾಸಂಗಿಲ್ಲ ಆ ಹೆಸರು ಹೆಂಗೈತೆ ಅಂದ್ರೆ ಅಚ್ಚ ಕಲ್ಲಾಗಿ ಕೆತ್ತಿ ತೆಗ್ದಂಗೆ ಈ ಇಂಗ್ಲೇಶ್ ಅವ್ರ ಹೆಸರು ಶಾಶ್ವತವಾಗಿರ್ತೈತಿ ಈ ಶಾಶ್ವತವಾಗಿರ್ತೈತಿ ಯಾಕಂದ್ರೆ ಇಲ್ಲಿ ಒಬ್ಬ ಶ್ರೀಶೈಲ ನಾವು ಇಲ್ಲಿ ಅಂದ್ರೆ ಇಂಗ್ಲೀಷ್ ಅವರು ಸೀಸೈಲ್ ಬೆಳಿಂಗ್ ಪದ ಭಾಳ ಅದ್ಭುತ ಆಡ್ತಾನೆ ಅಂಥವ್ರು ಎಲ್ಲರೂ ಮತ್ತೆ ಇದೇ ಒಬ್ಬೊಬ್ಬರು ಪದ ಹಾಡ್ತಾರೆ ಒಂದೊಂದು ನನಗೆ ನೀನು ಫೋನ್ ಮಾಡಿದ್ರಿ ಯಾರು ಜನಪದ ಹಾಡೋರು ಜನಪದ ಹಾಡೋರು ಒಬ್ಬರು ಫೋನ್ ಪರ್ಸು ಭಾಳ ಚಂದ ಹಾಡಿದವನ ಹೇಳಿದಾರೆ ಏ ಚಂದ ಪದ ಹಾಡಿದರು ಅವನ್ನೆಲ್ಲ ಕೇಳಿನಿ ಇದೆಲ್ಲ ಈ ಊರ ಶಾಶ್ವತವಾಗಿ ಬಂಗಾರಗತೇನೆ ಯಾವತ್ತು ಬೆಳ್ಕೊತ ಇರಲಿ ಮತ್ತು ಮತ್ತೊಬ್ಬೊಬ್ಬರು ಹೊಸ ಮಂದಿ ಯಾಕಂದ್ರೆ ಈ ನೀರಾಗ ಹೆಂಗೆ ನೀರಾಗ ತೆರಿ ಹೇಳ್ತತಿ ಒಂದು ತೆರಿ ದಂಡಿಗೆ ಮುಟ್ಟುಕೊಡ್ದೆ ಒಂದು ತೆರಿ ಹೇಳ್ತಿರ್ತಾವ ನೀರಾಗ ಅದಕ್ಕೆ ಹಂಗೆ ನೀರಾಗ ಒಬ್ಬ ಕವಿ ದಾಂಡಿಗೆ ಹತ್ತಿ ಒಬ್ಬ ಕವಿ ಬರ್ತಾರೆ ಮತ್ತೊಂದು ಬಾಳೆ ಗಿಡ ಬಿಡದ್ ಕುಡ್ದು ಒಂದು ಬಾಳೆ ಗಿಡ ಹೇಳ್ತೈತಿ ಹಂಗೇನೇ ಬಾಳೆನೂ ಹಂಗೆ ಐತಿ ಒಬ್ಬರು ಗಂಡ ಎತ್ತಿ ಮೂಲಿ ಕುಂದು ಕೊಡ್ದು ಮತ್ತಿಬ್ಬರು ಗಂಡ ಎತ್ತಿ ಬರ್ತಾರೆ ಒಂದಿಬ್ರು ಬದುಕರು ಕಟ್ಟಿಗೆ ಹೊಂಟಾರಂದ್ರೆ ಒಂದಿಬ್ರು ಹರಿದವ್ರು ದೇವ್ರ ಹೋಗಿ ಹೋಗಿರ್ತಾರೆ ಹಂಗೆ ಬದುಕೈತಿ ಈ ಬದುಕಿ ಹಿಂಗೆ ಇರ್ತೈತಿ ಇದು ಎಂದೂ ಇದಕ್ಕೆ ಮುಪ್ಪು ಇರೋದಿಲ್ಲ ಈ ಬದುಕಿ ಎಂದೂ ಮುಪ್ಪು ಇರೋದಿಲ್ಲ ಈ ಮುಪ್ಪಿಲ್ಲದ ಬದುಕಿನಾಗ ಹೆಪ್ಪು ಹಾಕಲಾರ್ದ ಉಪ್ಪು ಆಗಲಾರ್ದ ಸಕ್ಕರೆ ಹಾಕುವ ಶೈ ಹಂಗಿ ಎಲ್ಲಾರು ಬಾಳಿ ಬದುಕು